ಅಸಹ್ಯವಾಗಿ ಒಂದು ವಿಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಅದ್ರ ಮೇಲೆ ನನ್ನ ಮೇಲೆ ಪ್ರಭಾವ ಮಾಡ್ತಿದ್ದ, ನೀನು ಅದೇ ತರಾನೇ ಮಾಡ್ಬೇಕು, ನಂಗೆ ಹಂಗೆ ಇರ್ಬೇಕು.
ನಮಸ್ಕಾರ ವೀಕ್ಷಕರ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಮೂರನೇ ಮದುವೆಯಾದರೂ ನೆಮ್ಮದಿ ಸಿಗದೆ ಪೊಲೀಸ್ ಮೆಟ್ಟಿಲೇರಿದ ಮಹಿಳೆ. ಹೌದು, ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿದೆ. ಎಲೆಕ್ಟ್ರಾನಿಕ್ ಸಿಟಿಯ ಖಾಸಗಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಸಂತ್ರಸ್ತೆ ಹಾಗೂ ಆರೋಪಿ ಮಂಜುನಾಥ್ ನಡುವೆ ಪ್ರೀತಿಯಿಂದ ಆರಂಭವಾದ ಸಂಬಂಧವು ಮೂರನೆಯ ಮದುವೆಯವರೆಗೆ ತಲುಪಿದೆ. ಸೆಪ್ಟೆಂಬರ್ನಲ್ಲಿ ಎರಡೂ ಕುಟುಂಬಗಳ ಒಪ್ಪಿಗೆಯೊಂದಿಗೆ ಮದುವೆಯಾಗಿದ್ದರು. ಕಳೆದ ಕೆಲವೇ ದಿನಗಳಿಂದ ಮಂಜುನಾಥ್ ವಿಚಿತ್ರವಾಗಿ ವರ್ತಿಸುತ್ತಿದ್ದಾನೆ ಎಂಬ ಆರೋಪ ಸಂತ್ರಸ್ತೆಯಿಂದ ಕೇಳಿಬಂದಿದೆ. ಎರಡನೇ ಗಂಡನ ಜೊತೆ ಇದ್ದಾಗಲೇ ಮಂಜುನಾಥ್ ಪ್ರಪೋಸ್ ಮಾಡಿದ್ದು, ನಂತರ ಡಿವೋರ್ಸ್ ಕೊಡಿಸುವಂತೆ ಮಾಡಿದ್ದಾನೆ ಎಂಬ ಆರೋಪವೂ ಇದೆ. ಗಂಡನ ಕಿರುಕುಳವನ್ನು ತಾಳಲಾರದೆ ಸಂತ್ರಸ್ತೆ ಕೊನೆಗೂ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾಳೆ.
ತಂದೆ ತಾಯಿಗಳು ಅವ್ರುಗಳು ಹೇಳ್ತಾರೆ, ನಾಚಿಕೆ ಆಗ್ಬೇಕು ತಂದೆ ತಾಯಿಗಳಿಗೆ. ಏನು ಅಂತಾನೆ ಮಲ್ಕೋಬೇಕು, ನಿನ್ ಪೀರಿಯಡ್ಸ್ ಅಲ್ಲೂ ನೀನು ಅವನಿಗೆ ಇದು ಮಾಡ್ಲೇಬೇಕು. ಸರ್ ಎಫ್ I R ಏನಾಗಿದೆ ಅಂತಂದ್ರೆ, ನಮ್ಮ ಮನೆ ಹತ್ರ ಜಗಳ ಮಾಡಿ ಬಂದು ದೊಡ್ಡದ್ ಮಾಡಿದಕ್ಕೆ ನಾವು ಹೇಳಿದ್ವಿ ಸೆಕ್ಷುವಲ್ ಹರಾಸ್ಮೆಂಟ್ ತುಂಬಾ ಅಸಹ್ಯವಾಗಿ ಮಾಡಿದಾನೆ, ಎಂತಿ ಅಂತಾನೂ ಕೂಡಿ ನೋಡ ನೋಡಿಲ್ಲ. ಅಸಹ್ಯವಾಗಿ ಒಂದು ವಿಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಅದ್ರ ಮೇಲೆ ನನ್ನ ಮೇಲೆ ಪ್ರಭಾವ ಮಾಡ್ತಿದ್ದ, ನೀನು ಅದೇ ತರಾನೇ ಮಾಡ್ಬೇಕು, ನಂಗೆ ಹಂಗೆ ಇರ್ಬೇಕು, ನಾನು ಆ ತರ ಮಾಡ್ಲಿಲ್ಲ ಅಂದ್ರೆ ನೀನ್ ಯಾವ ತರ ಲೆವೆಲ್ ಬೇಕಿದ್ರೆ ಹೋಗ್ತೀನಿ ಅಂತ ಹೇಳಿ ದೊಡ್ಡದ್ ಮಾಡ್ತಾ. ನಾನು ಹೋಗಿ ಎಫ್ I R ಅದನ್ನೇ ಮೆನ್ಷನ್ ಮಾಡಿದೀನಿ, ನೋಡಿ ಸರ್ ಅವ್ನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾವನೆ, ಮನೆ ಮುಂದೆ ಬಂದು ತುಂಬಾ ದೊಡ್ಡ ಜಗಳ ಮಾಡ್ತಾವನೆ, ಕೇಸ್ ಹಾಕಿರೋದಕ್ಕೆ ಕೇಸ್ ನೀವು ವಾಪಸ್ ತಗೊಂಡ್ರೆ ನಿಂಗೆ ನೀವು ತಗೋಬೇಕು, ಐದು ಲಕ್ಷ ನಿಂಗೆ ಕೊಡ್ತೀನಿ ಅಂತ ಹೇಳಿದಾನೆ. ಬಟ್ ಆದ್ರೆ ನಾವ್ ಯಾವತ್ತು ಅಂತ ಏನು ಹೇಸಿಗೆ ಕೆಲ್ಸಕ್ಕೆ ನಾವು ಕೈ ಹಾಕು ಇಲ್ಲ, ಯಾಕಂದ್ರೆ ನಾನು ದುಡಿತಿದ್ದೀನಿ, ನಾನು ಇವತ್ತು ಹಂಗೆ ಇದ್ದೀನಿ. ಅವನು ಮನಿ ಟ್ರ್ಯಾಪ್ ಅಂತ ಹೇಳಿದಾನೆ. ಮನಿ ಟ್ರ್ಯಾಪ್ ಯಾರು ಮಾಡೋದು ಅಂದ್ರೆ ದುಡ್ಡು ಮಾ ದುಡಿಲಿಲ್ದವ್ರು ಇರ್ತಾರಲ್ಲ ಅಂತವ್ರಿಗೆ ಯೂಸ್ ಮಾಡ್ಬೇಕು. ಬಟ್ ಅವ್ನು ನನ್ನ ಹತ್ರ ಹೇಳ್ಬಾರ್ದಿತ್ತಿ ಮಾತು, ಯಾಕಂದ್ರೆ ಜಾಬ್ ಕೊಡ್ಸಿರೋದೇ ನಾನೇ, ಮ್ಯಾನೇಜರ್ ಪೋಸ್ಟಿಗೆ ಮಾಡ್ಸಿರೋದು ನಾನೇ, ಅದ್ ಹೆಂಗ ಅವ್ನು ನನಗೆ ಮನಿ ಟ್ರ್ಯಾಪ್ ಮಾಡ್ತಾನೆ, ದುಡ್ಡು ಕಿತ್ಕೊಂತಾನೆ ಅಂತ ಹೇಳಿದಾನೆ. ಇದನ್ನ ನಾನು ಇಲ್ಲಿ ಬಿಡಲ್ಲ ಸರ್, ನಾನು ಇದನ್ನ ದೊಡ್ಡದ್ ಮಾಡೇ ಮಾಡ್ತೀನಿ. ಯಾಕೆ ಅಂತಂದ್ರೆ ಅವನು ಹೇಸಿಗೆ ಕೆಲಸ ಮಾಡ್ಬಿಟ್ಟಿದ್ದಾನೆ. ನನ್ನ ಫೋಟೋಸ್ಗಳೆಲ್ಲ ಅಪ್ಲೋಡ್ ಮಾಡಿ, ಅವನ ಜೊತೆ ಇರೋ ಫೋಟೋಸ್ನು ಅಪ್ಲೋಡ್ ಮಾಡಿ ನಮ್ಮ ಅಪ್ಪ ಅಮ್ಮಂದೆಲ್ಲ ತೆಗೆದಿಲ್ಲ ಸರ್. ಅವನ ಮೂರ್ ತಿಂಗಳು ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀವಿ, ಅವನಿಗೆ ನಿಯತ್ತಿಲ್ದಂಗೆ ನಮ್ಮ ಅಪ್ಪ ಅಮ್ಮಂದು ನಮ್ದೆಲ್ಲ ಫೋಟೋಸ್ ಎಲ್ಲ ದೊಡ್ಡದ್ ಮಾಡಿದಾನೆ. ಎಫ್ I R copy ಎಲ್ಲ ಮೆನ್ಷನ್ ಮಾಡಿದೀನಿ ಪ್ರತಿಯೊಂದು, ನಾವು ಸೈಬರ್ ಅಲ್ಲಿ ಹಾಕಿದೀವಿ, ಈ ತರ ವಿಡಿಯೋಸ್ಗಳೆಲ್ಲ ಮಾಡ್ಬಿಟ್ಟು ನಂದು ಎಡಿಟಿಂಗ್ಸ್ ಎಲ್ಲ ಹಾಕ್ಸಿ ಮಾಡ್ಸಿದಾನೆ ಫೋಟೋಸ್ಗಳೆಲ್ಲ ಅಂತ. ಇವನ ನಾನು ನಿಜವಾಗ್ಲೂ ಹೇಳ್ತೀನಿ ಬಿಡಲ್ಲ ಸರ್. ಯಾಕಂದ್ರೆ ಒಬ್ಬ ಗಂಡನಾಗಿ ನಮ್ ನಾವು ಒಂದು ಹುಡುಗಿನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ ಸ್ವಂತ ಎಂತಿನ ಅಂದ್ರೆ ಯಾರ್ ತಾನೇ ಇಷ್ಟಪಡ್ತಾರೆ ಸರ್? ಪೀರಿಯಡ್ಸ್ ಅಲ್ಲೂ ಮಲ್ಕೋಬೇಕು, ಅವ್ನಿಗೆ ಸೆಕ್ಷುವಲ್ ಇದ್ ಮಾಡ್ಬೇಕು ಅಂತಾನೆ ಯಾರು ಲೈಕ್ ಮಾಡಲ್ಲ, ತಂದೆ ತಾಯಿನೂ ಲೈಕ್ ಮಾಡಲ್ಲ. ಆದ್ರೆ ತಂದೆ ತಾಯಿಗಳು ಅವ್ರುಗಳು ಹೇಳ್ತಾರೆ, ನಾಚಿಕೆ ಆಗ್ಬೇಕು ತಂದೆ ತಾಯಿಗಳಿಗೆ. ಏನು ಅಂತಾನೆ ಮಲ್ಕೋಬೇಕು, ನಿನ್ ಪೀರಿಯಡ್ಸ್ ಅಲ್ಲೂ ನೀನ್ ಅವನಿಗೆ ಇದು ಮಾಡ್ಲೇಬೇಕು, ನೀನು ಮೂರನೇ ಮದ್ವೆ ಆಗಿರೋಳು, ನೀನ್ ಮೂರನೇ ಮದ್ವೆ ಆಗಿರೋಳು ಸತ ಯಾವಾಗ್ಲೂ ಹೇಳ್ತೀನಿ. ನಾನು ಯಾವತ್ತೂ ಕಾಲ್ ಬೇಡಿ ಇಟ್ಕೊಂಡಿಲ್ಲ ಅವನ್ನ, ನಾನು ಬಂದ್ ಮದ್ವೆ ಮಾಡ್ಕೊಡ್ರಿ ಅಂತ ಅವ್ರಾಗೋರೇ ಮಾಡ್ಕೊಂಡಿರೋದು ಸರ್. ಇದು
ಮೇಡಮ್, ಮೂರನೇ ಮದ್ವೆ ಅಂತ ಗೊತ್ತಿರ್ಲಿಲ್ವಾ ಮುಂಚೆ ಅವ್ರಿಗೆ?
ಎಲ್ಲ ಗೊತ್ತಿತ್ತು ಸರ್ ಅವನಿಗೆ ಪ್ರತಿಯೊಂದು. ಫಸ್ಟ್ನೇ ಮದ್ವೆಯಿಂದನೂ ಸೆಕೆಂಡ್ನೇ ಮದ್ವೆ ದೈವ ಸಾಧದಕ್ಕೂ ಅವನಿಗೆ ಕಾರಣ. ಇವತ್ತಿಗೂ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇದೆ.
ಅವನು ಅದು ಮ- ಇದು ನಾಗರಾಜನೊಂದು ಜೊತೆ ಮದ್ವೆಲಿ ಆದಾಗ ಡೈವರ್ಸಿಗೆ ಹೋಗ್ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಟಾದಾಗ ಇವನು ಅವರಿಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ದ, ಸರ್ ಈ ತರ ಒಂದು ಕೇಸ್ ಬರ್ತಿದೆ ಸರ್, ನೀವು ದಯವಿಟ್ಟು ತಗೊಬೇಕು ಅಂತ ಮಾಡಿದ್. ಇವಾಗ್ಲೂ ಕೂಡ ಕಂಪ್ಲೇಂಟು ಆ ವುಮೆನ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದೆ, ಅವನು ಅವನ ಮೇಲೆ ಬಂದಿರೋದು.
ಹ್ಮ್
ಅವ್ನು ಹೇಳಿ ಫೋನ್ ಮಾಡಿಸಿ ರೆಫರೆನ್ಸ್ ಮಾಡಿಸಿರೋದನ್ನು ಇದು ಕೂಡ ಇದೆ. ಅವನು ಸುಳ್ಳು ಹೇಳ್ಬೋದು, ನಮ್ಮ ಅಪ್ಪ ಅಮ್ಮಂಗ್ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತ. ಪ್ರತಿಯೊಂದು ಜನಕ್ಕೂ ಗೊತ್ತು ಚಿಕ್ಕಬಳ್ಳಾಪುರದಲ್ಲಿ ಸರೌಂಡಿಂಗ್ಸ್ ಅಲ್ಲಿ ಇರೋದು ಇವಳು ಈ ತರದ್ದು ಅಂತ. ಬಟ್ ಅವನ್ನೆಲ್ಲ ಮುಚ್ಚು ಮರೆ ಮಾಡ್ತಾವನೆ.
ಹ್ಮ್ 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 ಈಗ ನಿಮ್ಮ ಆಗ್ರಹ ಏನು ಮೇಡಮ್?
ಏನಿಲ್ಲ ಸರ್, ಇವನು ಏನೇನ್ ತಪ್ಪು ಮಾಡಿದಾನೆ, ಅವ್ನು ಏನೇನ್ ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ್ದಾನಂತಲ್ಲ, ಗೋಲ್ಡ್ ಕೊಟ್ಟವನಂತಲ್ಲ, ವಿತ್ ಪ್ರೂಫ್ ನಮಗೆ ತಗೊಬಂದು ತೋರಿಸ್ಬೇಕು. ನನ್ನ ಹತ್ರ ರೆಡಿ ಇದೆ, ನಾನು ನಾನು ನಿಮ್ಗೆ ಸುಳ್ಳು ಮೋಸ ಇಲ್ಲ. ನಾನು ಮದ್ವೆ ಆಗಿ ಡೈವೋರ್ಸ್ ಆಗಿರೋದು ಕಾಪಿನಂತಿದೆ. ಏನೇ ತಗೊಂಡಿದ್ರು ದುಡ್ಡು ಕಾಪಿಯಲ್ಲಿ ಇರುತ್ತೆ. ಯಾಕಂದ್ರೆ ಕೋರ್ಟಲ್ಲಿ ಯಾರು ಮೋಸ ಮಾಡಕ್ ಆಗಲ್ಲ. ಅದರಲ್ಲೆಲ್ಲ ಮೆನ್ಷನ್ ಮಾಡಿರ್ತಾರೆ, ನೀನ್ ಎಷ್ಟು ದುಡ್ಡು ತಗೊಂಡಿದ್ಯಾ, ಎಷ್ಟು ಬಿಟ್ಟಿದ್ಯಾ ಅಂತ. ನಂದು ಕಾಪಿ ಇದೆ, ನಾನೆಲ್ಲ ತೋರಿಸ್ತೀನಿ ಅಂತ ರೆಡಿ ಇದೆ. ನನ್ನ ಹತ್ರ ಗೋಲ್ಡ್ ತಗೊಂಡಿದ್ದಾನೆ ಅಂತ ಹೇಳಿದ್ರೆ ನಂದು ಗೋಲ್ಡ್ ಅವನಿಗೆ ಹಾಕಿದ್ದೀನಿ. ಚಿ- ಒಂದು ಸರ ಮತ್ತೆ ಉಂಗುರ, ಇನ್ನೊಂದು ಉಂಗುರ, ಎರಡು ಉಂಗುರ ಒಂದು ಸರ ಹಾಕಿದಂತ ಗೋಲ್ಡಿಂದು ರೆಕಾರ್ಡ್ಸ್ ಕೂಡ ಇದೆ, ನಾನು ತೆಗೆದು ತೋರಿಸ್ತೀನಿ. ಸ್ಟೇಟ್ಮೆಂಟ್ ಕೂಡ ತೆಗೆದು ತೋರಿಸ್ತೀನಿ. ಹೇಳಿದ ಮೇಲೆ ಅವ್ನು ನಮಗೆ ಸ್ಟೇಟ್ಮೆಂಟ್ ತಂದು ತೋರಿಸ್ಬೇಕು. ಮೇಗುಂಗು ಅವರ ಅಮ್ಮಂಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀನಿ, ತೋರ್ಸು. ಓನರಿಗೆ ಇಪ್ಪತ್ತೈದು ಲಕ್ಷ. ನಾಳೆ ನಾನು ಓನರ್ನ ಕರ್ಕೊಂಡ್ ಬರ್ತೀನಿ ಲೈವಿಗೆ, ನೀವು ಅವನ್ನ ಕೇಳಿ ಅವ್ನು ಎಲ್ಲಿಂದ ಅವನಿಗೆ ದುಡ್ಡು ಕಳ್ಸವನೆ. ಇವನ್ನ ನಾನು ಬಿಡಲ್ಲ ಸರ್, ಇನ್ನು ಫರ್ದರ್ ಅವನ ಆಕ್ಷನ್ ಕೋರ್ಟಲ್ಲಿ ನೋಡ್ತೀನಿ ಅವನ್ನ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.